Audio Jungle.
ಮಕ್ಕಳು ಕೇವಲ ಕಲಿಕೆಗೆ ಮಾತ್ರ ಸೀಮಿತವಾಗದೆ ಮಕ್ಕಳನ್ನು ಕಲಿಕೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಪ್ರೋತ್ಸಾಹಿಸಲು ಕಳೆದ ಹದಿನಾಲ್ಕು ವರ್ಷಗಳಿಂದ ಜಮಾಅತೆ ಇಸ್ಲಾಮಿ ಹಿಂದ್ ವತಿಯಿಂದ ಗುಲಿಸ್ತಾನ್ ಚಿಲ್ಡ್ರನ್ ಫೆಸ್ಟಿವಲ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತಿದೆ ಎಂದು ಜಮಾಅತೆ ಇಸ್ಲಾಮಿ ಹಿಂದ್ನ ಕಾರ್ಯದರ್ಶಿ ಮುಜೀಬುರ್ ರೆಹಮಾನ್ ಹೇಳಿದರು.
ಬೇಲೂರು ತಾಲೂಕು ಅರಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಮೈದಾನದಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ನ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಹದಿನಾಲ್ಕನೇ ವರ್ಷದ ಗುಲಿಸ್ತಾನ್ ಚಿಲ್ಡ್ರನ್ ಫೆಸ್ಟಿವಲ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಲ್ಕೆಜಿಯಿಂದ ಎಂಟನೇ ತರಗತಿಯವರೆಗೆ ವ್ಯಾಸಂಗ ಮಾಡುತ್ತಿರುವ ಎಲ್ಲ ಶಾಲೆಯ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ ನೀಡಲಾಗಿದ್ದು, ಸಂತೋಷದಿಂದ ಮಕ್ಕಳು ಆಟೋಟಗಳಲ್ಲಿ ಭಾಗವಹಿಸುತ್ತಿದ್ದಾರೆ. ಈ ರೀತಿಯ ಆಟೋಟ ಸ್ಪರ್ಧೆಗಳು ಮಕ್ಕಳಲ್ಲಿ ನಾಯಕತ್ವ ಗುಣವನ್ನು ಬೆಳೆಸುತ್ತದೆ. ಇಂತಹ ಚಿಕ್ಕ ವಯಸ್ಸಿನಲ್ಲಿ ಉಂಟಾಗುವ ಸ್ಪರ್ಧಾತ್ಮಕ ಮನೋಭಾವ ಮಕ್ಕಳಲ್ಲಿ ನಾಯಕತ್ವ ಗುಣ ಅವರ ಭವಿಷ್ಯಕ್ಕೆ ಭದ್ರ ಬುನಾದಿಯಾಗುತ್ತದೆ ಎಂದರು.
ಫೆಸ್ಟಿವಲನ್ನು ನಾವು ಈ ದಿವಸ ಆಯೋಜಿಸಿಕೊಂಡು ಈ ದಿನ ಉದ್ಘಾಟನೆ ಆಗಿದೆ. ಹಾಗಾಗಿ ಮಕ್ಕಳೆಲ್ಲ ಬಹಳ ಉತ್ಸುಕತೆಯಿಂದ ಇದರಲ್ಲಿ ಸೇರಿದ್ದಾರೆ. ಪೋಷಕರು ಸಹ ಬಹಳ ಉತ್ಸುಕತೆಯಿಂದ ತಮ್ಮ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ, ಅವ್ರ ಜೊತೆ ಅವರನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ. ಇದು ಏನಂದ್ರೆ ಮಕ್ಕಳಲ್ಲಿ ಮುಂದೆ ಒಂದು ನಾಯಕತ್ವದ ಗುಣ ಬೆಳಿಬೇಕು ಅನ್ನೋ ಉದ್ದೇಶ ನಮ್ದಾಗಿರ್ತದೆ. ಅಂದ್ರೆ ನಾವು ಯಾವುದೇ ನಮ್ಮ ಸಂಘಟನೆ ಅಥವಾ ನಮ್ಮ ಒಂದು ವ್ಯಕ್ತಿತ್ವವನ್ನ ಇಲ್ಲಿ ಕಾಣಿಸೋದು ಉದ್ದೇಶ ಅಲ್ಲ. ಈ ಮಕ್ಕಳ ಒಂದು ವ್ಯಕ್ತಿತ್ವ, ಅವರ ಒಂದು ನಾಯಕತ್ವದ ಗುಣ ಇಲ್ಲಿ ಬೆಳೆಸೋದು ಇದರಲ್ಲಿ ಮುಖ್ಯವಾಗ್ತದೆ. ನೀವು ನೋಡ್ಬೋದು, ನಮ್ಮ ಈ ಗುಲಿಸ್ತಾನ್ ಚಿಲ್ಡ್ರನ್ ಫೆಸ್ಟಿವಲ್ನ ಆಯೋಜನೆಯಲ್ಲಿ ನಾವು ಯಾವುದೇ ಒಂದು ವ್ಯಕ್ತಿಯ ಅಥವಾ ಯಾವುದೇ ಒಂದು ಲೀಡರ್ ಅಥವಾ ಯಾರೇ ಸಂಘಟಕರ ಯಾವುದೇ ಒಂದು ಪೋಸ್ಟರ್ ಆಗಲಿ, ಅವರ ಒಂದು ಫೋಟೋ ಆಗಲಿ ನಾವು ಹಾಕೋದಿಲ್ಲ. ಅದರ ಉದ್ದ ಮುಖ್ಯ ಉದ್ದೇಶ ಏನಂದ್ರೆ ಮಕ್ಕಳಲ್ಲಿ ಪ್ರತಿಭೆ, ಆ ಪ್ರತಿಭೆ ಬೆಳೆಸಬೇಕು, ಆ ಮಕ್ಕಳಲ್ಲಿ ನಾಯಕತ್ವದ ಗುಣ ಬೆಳೆಸಬೇಕು, ಆ ಮಕ್ಕಳನ್ನ ಮುಂದೆ ಈ ಸಮಾಜಕ್ಕೆ ಒಂದು ಒಬ್ಬ ಒಳ್ಳೆಯ ಪ್ರಜೆಯಾಗಿ ಕೊಡುಗೆ ನೀಡಬೇಕು ಅನ್ನೋ ಉದ್ದೇಶದಿಂದ ಕಳೆದ ಹದಿನಾಲ್ಕು ವರ್ಷ.
ಈ ವೇಳೆ ಜಮಾಅತೆ ಇಸ್ಲಾಮಿ ಹಿಂದ್ನ ಸಂಘಟಕರಾದ ಜುಬೇರ್ ಅಹಮದ್ ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದರು. Ranjith Kumar, K S T V forty six Malenadu news, Arelli.